ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರದ ಹೆಸರಾದಂಥ ಸಿಎಂಆರ್ ಟೊಮೆಟೊ ಮಂಡಿಯಲ್ಲಿ ಇದ್ದೀವಿ. ಬನ್ನಿ, ನಾವು ಪ್ರತಿದಿನ ಕೂಡ ಆಕ್ಷನ್ ಆದ್ಮೇಲೆ ನಿಮಗೆ ಬೆಲೆ ತೋರಿಸ್ತಾ ಇದ್ವಿ. ಅದೇ ರೀತಿ ಕೂಡ ಇವತ್ತು ಭಾನುವಾರ. ಬನ್ನಿ, ಭಾನುವಾರ ಸಿಎಂಆರ್ ಟೊಮೆಟೊ ಮಂಡಿಯಲ್ಲಿ ನಾಟಿ ಎಷ್ಟೋಗಿದೆ, ಸೀಡ್ಸ್ ಎಷ್ಟೋಗಿದೆ ಅನ್ನೋದನ್ನ ತಿಳಿಯೋಣ.
500, 600, 10, 15, 20, 25, 30, 130, 130 ರೂಪಾಯಿ. 500, 10, 15, 20, 25, 30, 35, 40, 45, 145 ರೂಪಾಯಿ. 30, 35, 40, 45, 50, 150. ಬರೀ 100, ಬರೀ 100, 105, 110, 15, 20, 30, 40, 45, 50, 150 ರೂಪಾಯಿ. 15, 20, 25, 30, 35, 40, 45, 50, 55, 160, 65, 165 ರೂಪಾಯಿ. ಬರೀ 80, ಬರೀ 80, 80, 90, 100, 105, 110, 15, 20, 30, 40, 45, 50, 55, 60, 65, 165, 70, 75, 175, 175 ರೂಪಾಯಿ. 15, 20, 25, 30, 35, 40, 45, 50, 55, 60, 65, 70, 170, 75, 80, 170 ರೂಪಾಯಿ. ಬರೀ 80, ಬರೀ 80, 80, 90, 100, 105, 110, 15, 20, 25, 30, 35, 40, 45, 50, 55, 60, 65, 70, 75, 80, 85, 90, 190, 190 ರೂಪಾಯಿ ಬಿಡಿ ಅಮ್ಮ. ಬರೀ 80, 80, 90, 100, 105, 110, 15, 20, 25, 30, 35, 40, 45, 50, 55, 60, 65, 70, 75, 80, 85, 90, 95, 195, 195 ರೂಪಾಯಿ. 80, 85, 90, 200, ಬರೀ 200, 200, 200, 200 ರೂಪಾಯಿ. 80, 85, 90, 95, 200, 205, 10, 210 ರೂಪಾಯಿ. 50, 55, 60, 65, 70, 75, 80, 85, 90, 95, 200, 205, 10, 15, 215, 20, 25, 225, 225.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ.